ಅವರು ಇಂದು ಬೆಳಗ್ಗೆ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಮ್ಮದೇ ಭೂಮಿಯಲ್ಲಿ ಕಾಲೇಜು ನಡೆಸುತ್ತಿದ್ದು ಅಲ್ಲಿನ ಕಾಲೇಜು ಮಾನ್ಯತೆ ಪಡೆದಿಲ್ಲ ಎನ್ನುವ ಸುದ್ದಿ ತಿಳಿದು ಈ ಬಗ್ಗೆ ಮಾಹಿತಿ ಹಕ್ಕಿನಲ್ಲಿ ಕೇಳಿದಾಗ ರಾಷ್ಟ್ರೀಯ ಅಧ್ಯಾಪಕರ ಶಿಕ್ಷಣ ಪರಿಷತ್ತು ದಕ್ಷಿಣ ಪ್ರಾದೇಶಿಕ ಸಮಿತಿ ಮತ್ತು ಕೇಂದ್ರ ಮಾಹಿತಿ ಅಧಿಕಾರಿ ರಾಂಪುರದಲ್ಲಿರುವ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯವು ಕಾಲೇಜು ನಡೆಸಲು ಯಾವುದೇ ರೀತಿಯ ಮಾನ್ಯತೆ ಪಡೆದಿರುವುದಿಲ್ಲ ಎಂದು ದೃಢಪಡಿಸಿದ್ದಾರೆ ಎಂದು ತಿಳಿಸಿದರು. 2017-18ರಿಂದ ಎನ್ಸಿಟಿಇ ಎಸ್ಆರ್ಸಿ ಮಾನ್ಯತೆ ಇಲ್ಲದಿದ್ದರೂ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯವು ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡಿಕೊಳ್ಳುತ್ತಿರುವುದು ಗಮನಕ್ಕೆ ಬಂದಿದೆ. ಪಾಲಕರಿಗೆ ಎನ್ಸಿಟಿಇಯಿಂದ ಮಾನ್ಯತೆ ಪಡೆದಿರುವುದಾಗಿ ತಪ್ಪು ಮಾಹಿತಿ ಕೊಟ್ಟಿರುತ್ತದೆ. ಜೊತೆಗೆ ಮಾನ್ಯತೆ ಇರುವುದಾಗಿ ಜಾಹೀರಾತು ಸಹ ನೀಡಲಾಗಿದೆ. ಆದರೆ ಕೇಂದ್ರ ಸಂವಿಧಾನಿಕ ಪ್ರಾಧಿಕಾರದಿಂದ ಅಗತ್ಯವಾದ ಮಾನ್ಯತೆ ಪಡೆಯದೆ ಇಂದಿನವರೆಗೂ ಕಾಲೇಜು ನಡೆಸುತ್ತಿದೆ. ಈ ಬಗ್ಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ದಾಖಲಾಗಿರುತ್ತದೆ. ನಂದಿನಿ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಎನ್ಸಿಟಿಇ ಮಾನ್ಯತೆ ಇಲ್ಲ ಎಂಬುದನ್ನು ದೃಢಪಡಿಸುವ ಮಾಹಿತಿ ಹಕ್ಕುಗಳಿಂದ ಪಡೆದ ಅಧಿಕೃತ ದಾಖಲೆಗಳನ್ನು ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಸಲ್ಲಿಸಿದ ನಂತರ ವಿದ್ಯಾರ್ಥಿಗಳ, ಸಾರ್ವಜನಿಕರ ಹಿತಾಸಕ್ತಿಗಳನ್ನು ಮತ್ತು ಕಾನೂನು ನಿಯಮವನ್ನು ಎತ್ತಿ ಹಿಡಿಯುವ ಜವಾಬ್ದಾರಿಯುತ ಕ್ರಮವಾಗಿ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯ ಸಂಯೋಜನೆಯನ್ನು ರದ್ದುಗೊಳಿಸಿರುತ್ತದೆ ಎಂದು ವಿವರಿಸಿದರು.
ನಡೆಸ್ತಾ ಇರೋ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯ ಅಂದ್ರೆ ನಂದಿನಿ ಕಾಲೇಜ್ ಆಫ್ ಎಜುಕೇಶನ್ ಇಂದಿನವರೆಗೆ ರಾಷ್ಟ್ರೀಯ ಅಧ್ಯಾಪಕರ ಶಿಕ್ಷಣ ಪರಿಷತ್ ಅಂದ್ರೆ NCTE ಇಂದ ಯಾವುದೇ ಅನುಮೋದನೆ ಪಡೆಯದೆ ಮತ್ತು ವಿದ್ಯಾರ್ಥಿಗಳಿಗೆ ತಪ್ಪು ಮಾಹಿತಿ ನೀಡುತ್ತಾ ಇಂದಿನ ದಿನದವರೆಗೂ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಈ ಸತ್ಯವು ನಮಗೆ RTI ಪ್ರತ್ಯುತ್ತರದಿಂದ ಬಯಲಾಗಿದೆ. ಹಿಂದೆ ರಾಯಚೂರು ವಿಶ್ವವಿದ್ಯಾಲಯ ಎಂದು ಕರೆಯಲ್ಪಡುತ್ತಿದ್ದ ಇಂದಿನ ಆದಿಕವಿ ಶ್ರೀ ಮಹರ್ಷಿ ವಿಶ್ವವಿದ್ಯಾಲಯವು ಈ ಒಂದು ವಿಷಯ ಗೊತ್ತಾದ ಮೇಲೆ ತಕ್ಷಣ ಈ ಕಾಲೇಜಿನ ಸಂಯೋಜನೆಯನ್ನು ರದ್ದುಗೊಳಿಸಿದ್ದಾರೆ.
ಯಾವಾಗ ಮತ್ತೆ ಯಾವಾಗ
ಹೋದ ವಾರ, ಒಂದ್ ವಾರದ, ಕಳೆದ ವಾರ.
ಕಳೆದ ವಾರ.
ಇದನ್ನ ಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ, ಇವಾಗ ಜಸ್ಟ್ ಹೇಳ್ತಾ ಇದ್ದೀನಿ. ಈ ಉಲ್ಲಂಘನೆಗೆ ನ್ಯಾಯ ಕೊಡಿಸಲು ಮತ್ತು ವ್ಯವಸ್ಥಿತ ಸುಧಾರಣೆಗಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ದಾಖಲಾಗಿದೆ. ಇಂದು ನಾವು ತಮ್ಮೆಲ್ಲರೊಂದಿಗೆ ಒಂದು ದೃಢೀಕೃತ ದಾಖಲೆಗಳನ್ನು ಹಂಚಿಕೊಳ್ತಾ ಮತ್ತೆ ಆಮೇಲೆ ನಿಮ್ಮ ಉತ್ತರಗಳಿಗೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ಮೊದಲ ಮಾಹಿತಿ ಹಕ್ಕು ಅಧಿನಿಯಮ. Yes, please.
ಸಲ್ಲಿಸಲಾದ RTI ಅರ್ಜಿಯ ಮೂಲಕ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯವು 2017-18ರಿಂದ ಇಂದಿನವರೆಗೂ NCTಯ ದಕ್ಷಿಣ ಪ್ರಾದೇಶಿಕ ಸಮಿತಿಯಿಂದ ಯಾವುದೇ ರೀತಿಯ ಪರ್ಮಿಷನ್ ಅಥವಾ ಅನುಮೋದನೆ ಪಡೆಯದೆ ಕಾರ್ಯನಿರ್ವಹಿಸುತ್ತಿರುವುದು ಬಯಲಾಗಿದೆ. ಈ ಕಾಲೇಜು NCTಯ ಅನುಮೋದನೆ ಇದೆ ಎಂದು ತಪ್ಪು ಜಾಹೀರಾತು ನೀಡಿ ನೂರಾರು ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡಿಕೊಳ್ತಾ ಇರ್ತದೆ. ಆದರೆ NCTಯ ಕೇಂದ್ರ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅವರ RTI ಪ್ರತ್ಯುತ್ತರದಲ್ಲಿ ಯಾವುದೇ ಅನುಮೋದನೆ
ಸರ್ಕಾರಕ್ಕೆ, ಸಾರ್ವಜನಿಕರಿಗೆ ದಾರಿ ತಪ್ಪಿಸುವ ಕೆಲಸ ನಂದಿನಿ ಶಿಕ್ಷಣ ಮಹಾವಿದ್ಯಾಲಯ ಮಾಡಿರುತ್ತದೆ. ಹಿಂದಿನ ವಿದ್ಯಾರ್ಥಿಗಳ ಭವಿಷ್ಯ ಹೇಗೆ ಎನ್ನುವ ಪ್ರಶ್ನೆ ಮೂಡುತ್ತದೆ. ಸರ್ಕಾರದ ಮಾನ್ಯತೆ ಪಡೆಯದೆ ರಾಜಾರೋಷವಾಗಿ ಕಾಲೇಜು ನಡೆಸುವುದು ಎಷ್ಟರ ಮಟ್ಟಿಗೆ ಸರಿ? ಈ ರೀತಿ ವಂಚನೆಗಳಿಂದ ಅವಕಾಶಕ್ಕೆ ದಾರಿ ಮಾಡಿಕೊಟ್ಟವರು ಯಾರು ಎನ್ನುವ ಪ್ರಶ್ನೆಗಳು ಮೂಡಿಬರುತ್ತಿವೆ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ನಂದಿನಿ ಶಿಕ್ಷಣ ಮಹಾವಿದ್ಯಾಲಯದ ಆಡಳಿತ ಮಂಡಳಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಿದಾಗ ಮಾತ್ರ ನಿಯಮಗಳನ್ನು ಮಾನ್ಯತೆ ಹೊಂದಿದ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಭವಿಷ್ಯ ಕಟ್ಟಿಕೊಳ್ಳಬಹುದು ಎಂದು ತಿಳಿಸಿದರು.
ಆದರೆ NCTಯ ಕೇಂದ್ರ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅವರ RTI ಪ್ರತ್ಯುತ್ತರದಲ್ಲಿ ಯಾವುದೇ ಅನುಮೋದನೆ ಇಲ್ಲ ಎಂದು ಮತ್ತು NCTE ಅನುಮೋದನೆ ಹಿಂಪಡೆದಿರುವ ವಿಡ್ರಾವಲ್ ಆರ್ಡರ್ ಇಂದ ಈ ಕಾಲೇಜಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಮಾನ್ಯತೆ ಅಥವಾ ಅನುಮೋದನೆ ಇಲ್ಲ ಎಂದು ಸ್ಪಷ್ಟವಾಗಿ ತಿಳಿದು ಬಂದಿದೆ. ಈ ದಾಖಲೆಗಳ ಜೊತೆಗೆ ನಾವು NCTಯ ಮೇಲ್ವಿಚಾರಣೆ ಅಧಿಕಾರಿಯ ಜೊತೆ ಸಭೆ ಮಾಡಿ ರಾಯಚೂರು ವಿಶ್ವವಿದ್ಯಾಲಯಕ್ಕೆ ದಾಖಲೆಗಳ ಸಮೇತ ಪತ್ರ ನೀಡಿದ್ರಿ. ನಾವು ಆಧರಿಸಿ ಸಾಕಷ್ಟು ವಿಚಾರಣೆ ಮಾಡಿ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯವು ತಕ್ಷಣ ಈ ಕಾಲೇಜಿನ ಸಂಯೋಜನೆಯನ್ನು ರದ್ದುಗೊಳಿಸಿದೆ. ಇದರಲ್ಲಿ ಡೇಟ್ ಇದೆ 2025, 29/4/2025. ಸೇರ್ಪಡೆಯಾದ ವಿದ್ಯಾರ್ಥಿಗಳ ಪದವಿಗಳ ಮಾನ್ಯತೆಯ ಬಗ್ಗೆ ಗಂಭೀರವಾದ ಕಳವಳ ಉಂಟಾಗಿದೆ. ಇದನ್ನು ಪರಿಹರಿಸಲು ಮತ್ತು ಇಂತಹ ಉಲ್ಲಂಘನೆಗಳನ್ನು ತಡೆಯಲು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅಂದರೆ PIL ದಾಖಲು ಮಾಡಲಾಗಿದೆ. ಈ PIL ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸುವ ಜೊತೆಗೆ ಶೈಕ್ಷಣಿಕ ಸಂಸ್ಥೆಗಳ ಮೇಲಿನ ಕಟ್ಟುನಿಟ್ಟಾದ ಮೇಲ್ವಿಚಾರಣೆಗೆ ಒತ್ತು ನೀಡುತ್ತದೆ. ಈ ಘಟನೆಯಿಂದಾಗಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಧಕ್ಕೆಯಾಗದಂತೆ ನೋಡಿಕೊಳ್ಳಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ. ಏಕೆಂದರೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯ ಮತ್ತು ಕಾನೂನಿನ ನಿಯಮಗಳನ್ನು ಎತ್ತಿ ಹಿಡಿಯುವುದು ನಮ್ಮ ಆದ್ಯತೆ ಆಗಿರಬೇಕಾಗಿದೆ. ಫಾರ್ the transparency, ಇವಾಗ ನಾವು ತಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ತಯಾರಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಜನತಾ ಟ್ರಸ್ಟ್ನ ರೂಪೇಶ್ ಹಾಜರಿದ್ದರು.